ಸಿಎಂ ಸಿದ್ದರಾಮಯ್ಯ ಅವರು ಒಂದು ಒಳ್ಳೆ ನಿಲುವನ್ನ ತಗೊಂಡಿದ್ದಾರೆ. ವಲಸಿಗರಿಗೆ ಇಲ್ಲ ಬೆಂಗಳೂರು ಭಾಗ್ಯ ಅಂತ ಹೇಳಿ ಸರ್ಕಾರದಿಂದ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಪತ್ರಿಕೆಗಳಲ್ಲಿ ನಾವು ನೋಡಿದೀವಿ. ನಿಜಕ್ಕೂ ಒಂದು ಒಳ್ಳೆ ನಿರ್ಧಾರ ಇದು. ಯಾಕೆಂದ್ರೆ ನಾವು ಕೂಡ ಪೊಲೀಸ್ ಕಮಿಷನರ್ ಅವರಿಗೆ ದೂರನ್ನ ಕೊಟ್ಟಿದ್ವಿ. ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ನಂತರ ಬೆಂಗಳೂರಿನಲ್ಲಿ ಹಿಂದಿ ವಾಲಗಳು ವಲಸಿಗರ ಪ್ರವೇಶ ದುಪ್ಪಟ್ಟು ಆಗ್ತಾ ಇದೆ. ಪ್ರತಿಯೊಬ್ಬ ವಲಸಿಗರು ಅಂತ ಏನು ಬಂದು ಬೆಂಗಳೂರಿನಲ್ಲಿ ಬೇರೂರ್ತಾ ಇದ್ದಾರೆ, ಎಲ್ರದು ಕೂಡ ಪೊಲೀಸ್ ವೆರಿಫಿಕೇಶನ್ ಅನ್ನೋದನ್ನ ಕಡ್ಡಾಯಗೊಳಿಸಿ, ಪೊಲೀಸ್ ವೆರಿಫಿಕೇಶನ್ ಇಲ್ಲದೆ ಇರುವಂತಹ ವಲಸಿಗರನ್ನ ಯಾವುದೇ ಕಾರಣಕ್ಕೂ ಬೆಂಗಳೂರಿನಲ್ಲಿ ನೆಲೆ ಊರೋದಕ್ಕೆ ಬಿಡಬೇಡಿ ಅನ್ನೋ ರೀತಿಯಲ್ಲಿ ಮನವಿಗಳನ್ನು ಕೂಡ ಕೊಟ್ಟಿದ್ದು. ಆದ್ರೆ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಕ್ರಮ ತಗೊಳ್ಳದೆ ಕೈಚಲ್ ಕೂಡ ಕೂತಿತ್ತು. ಆದ್ರೆ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನ ನೋಡ್ದೋ. ಈಗ ಏನು ಅಮೆರಿಕಾದಲ್ಲಿ ಟ್ರಂಪ್ ಅವರು ಟ್ರಂಪ್ ಅವರು ಒಂದು ವಲಸೆ ನೀತಿನ ಜಾರಿ ಮಾಡಿದ್ರು, ಅದೇ ರೀತಿಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಬೆಂಗಳೂರಿನಲ್ಲಿ ವಲಸಿಗರಿಗೆ ಒಂದು ಆದೇಶನ ಕೊಟ್ಟಿದ್ದಾರೆ. ಮೇಯರ್ ಮೇಯರ್ ಒಪ್ಪಿಗೆ ಇದ್ರೆ ಮಾತ್ರ ವಲಸಿಗರು ಇಲ್ಲಿ ಪ್ರವೇಶ ಮಾಡಬೇಕು, ಇಲ್ಲಿ ನೆಲೆಸಬೇಕು ಅನ್ನೋ ರೀತಿಯಲ್ಲಿ. ಆ, ಮೇಯರ್ ಜೊತೆಗೆ ಪೊಲೀಸ್ ಇಲಾಖೆನೂ ಕೂಡ ಇದಕ್ಕೆ ಒಳಪಡಿಸುವಂತ ಕೆಲಸ ಮಾಡಬೇಕಾಗಿದೆ. ಪ್ರತಿಯೊಬ್ಬರದು ಕೂಡ ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯ ಅನ್ನೋ ರೀತಿಯಲ್ಲಿ ಮಾಡಲೇಬೇಕು. ಇದನ್ನು ಮಾಡಿದ್ರೇನೆ ಈ ವಲಸಿಗರು ನಮ್ಮ ರಾಜ್ಯದಲ್ಲಿ ನೆಲೆಸೋದಕ್ಕೆ ಖಂಡಿತ ಆಗೋದಿಲ್ಲ. ಆ, ಹೇಳಿದರೆ ಸಿಎಂ ಸಿದ್ದರಾಮಯ್ಯ ಅವರು, ಹೊರರಾಜ್ಯ ಹೊರದೇಶದ ಉದ್ಯಮಿಗಳ ಪರ ಸಾಫ್ಟ್ ನಿಲುವನ್ನು ತಾಳಲಿರುವ ರಾಜ್ಯ ಸರ್ಕಾರ ಇಲ್ಲಿನ ಕಂಪನಿ ಹೊಂದುವ ನಿರ್ಧಾರವನ್ನು ಮೇಯರ್ಗೆ ಬಿಟ್ಟಿದ್ದು. ಅಂದ್ರೆ ಬೆಂಗಳೂರಿನ ಮೇಯರ್ ಅವ್ರಿಗೆ ಈ ಒಂದು ಜವಾಬ್ದಾರಿನ ಬಿಟ್ಟಿದ್ದಾರೆ. ಉದ್ಯಮಿಗಳು ಬೆಂಗಳೂರು ವಹಿವಾಟು ಹೊಂದಲು ಬೃಹತ್ ಬೆಂಗಳೂರು ಪಾಲಿಕೆಯ ಅರ್ಜಿ ಸಲ್ಲಿಸಬೇಕು. ಅದನ್ನು ಪರಿಶೀಲಿಸಿ ಒಪ್ಪಿಗೆ ಸಿಕ್ಕಿರಷ್ಟೇ ಅವರಿಗೆ ಬೆಂಗಳೂರು ಭಾಗ್ಯ ಸಿಗಲಿದೆ. ಅಲ್ಲದೆ ಇಂಥ ಕಂಪನಿಗಳಲ್ಲಿ ಮೂಲ ಬೆಂಗಳೂರಿಗರಿಗೆ, ಅಂದ್ರೆ ಮೂಲ ಬೆಂಗಳೂರಿನಲ್ಲಿ ವಾಸ ಆಗಿರುವಂತಹ ಶೇಕಡ ತೊಂಬತ್ತೈದರಷ್ಟು ಭಾಗದ ಉದ್ಯೋಗ ಅವಕಾಶ ನೀಡಬೇಕೆಂದು ಸರ್ಕಾರ ಸುತ್ತೋಲೆ ಹೊರಡಿಸಿದೆ ಎಂದು ತಿಳಿದು ಬಂದಿದೆ ಅಂತೇಳಿ ಪತ್ರಿಕೆಗಳಲ್ಲಿ ನೋಡಿದೀವಿ. ಅದಕ್ಕೆ ನಮ್ಮ ಮಾಜಿ ಸಿಎಂ ಯಡಿಯೂರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ರಾಜ್ಯ ಸರ್ಕಾರದ ಅತ್ಯಂತ ಮೂರ್ಖ ನಿರ್ಧಾರ, ವಿಶ್ವ ಮಟ್ಟದಲ್ಲಿ ಗಿಮಿಕ್ ಮಾಡಿ ಹೆಸರು ಗಳಿಸಲು ಸಿದ್ದರಾಮಯ್ಯ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳಿ ಯಡಿಯೂರಪ್ಪನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಪತ್ರಿಕೆಯಲ್ಲಿದೆ. ಹಾಗೆ ನಮ್ಮ ಕುಮಾರಸ್ವಾಮಿ ಅವರು, ಮಾಜಿ ಸಿಎಂ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಟ್ರಂಪ್ರನ್ನು ಸಿದ್ದರಾಮಯ್ಯ ನಕಲು ಮಾಡುತ್ತಿದ್ದಾರೆ, ಮೈಸೂರಿಗಷ್ಟೇ ವಿನಾಯಿತಿ ನೀಡಿ ರಾಮನಗರಕ್ಕೆ ದ್ರೋಹ ಬಗೆದಿದ್ದು ಸರಿಯಲ್ಲ, ಈ ಬಗ್ಗೆ ರಾಜ್ಯಾದ್ಯಂತ ಹೋರಾಟ ಮಾಡುವೆ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುವಂತ ಕಾಪಿ ಪತ್ರಿಕೆಯಲ್ಲಿ ಬಂದಿದೆ. ಅದೇನೇ ಇರಲಿ, ವಲಸಿಗರು ಬೆಂಗಳೂರಿನಲ್ಲಿ ಯಾವುದೇ ಕಾರಣಕ್ಕೂ ನೆಲೆ ಊರಬಾರ್ದು.
ಯಾವಾಗ ಈ ವಲಸಿಗರು ಬೆಂಗಳೂರಿನಲ್ಲಿ ನೆಲೆ ಊರೋದಕ್ಕೆ ಶುರು ಮಾಡ್ತಾರೆ, ಖಂಡಿತ ನಮ್ಮ ಕನ್ನಡಿಗರು ವಲಸೆ ಹೋಗುವಂತ ಪರಿಸ್ಥಿತಿಗಳು ಬರ್ತದೆ. ಮತ್ತೆ ನಮ್ಮ ಕನ್ನಡಿಗರಿಗೆ ಆದ್ಯತೆ ಕಮ್ಮಿ ಆಗುತ್ತೆ. ಮತ್ತೆ ಏನೇ ಕ್ರೈಮ್ ಆಕ್ಟಿವಿಟೀಸ್ಗಳು ನಡೆದ್ರೆ ಕ್ರೈಮ್ ಆಕ್ಟಿವಿಟೀಸ್ಗಳು ನಡೆದ್ರೆ ಖಂಡಿತ ಪೊಲೀಸ್ನವ್ರಿಗೂ ಕೂಡ ಇದರಿಂದ ತಲೆನೋವು ಜಾಸ್ತಿ ಆಗ್ತದೆ. ಹಂಗಾಗಿ ನಾವು ಕೂಡ ನಮ್ಮ ಕನ್ನಡಿಗರನ್ನೂ ಕೂಡ ಸೇರಿಸ್ಕೊಂಡು ದಯವಿಟ್ಟು ಪೊಲೀಸ್ ವೆರಿಫಿಕೇಶನ್ ಅನ್ನೋದನ್ನ ಕಡ್ಡಾಯ ಮಾಡಿ ಅಂತೇಳಿ. ಯಾಕೆಂದ್ರೆ ಹೊರ ರಾಜ್ಯದಿಂದ ಏನೇನ್ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನ ಇಟ್ಕೊಂಡಿರ್ತಾರೋ ಗೊತ್ತಿರೋದಿಲ್ಲ. ಹೊರ ರಾಜ್ಯದಿಂದ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನ ಇಟ್ಕೊಂಡು ಅಲ್ಲಿಂದ ಅವರು ಗಡಿಪಾರಾಗಿ ನಮ್ಮ ರಾಜ್ಯಗಳಿಗೆ ಬಂದಿದ್ರೆ ಅಂಥವ್ರುಗಳಿಗೆ ಇಲ್ಲಿ ಬದುಕೋದಕ್ಕೆ ಅವಕಾಶಗಳು ಮಾಡ್ಕೊಟ್ಬಿಟ್ರೆ ಎಲ್ಲ ಒಂದ್ ಕಡೆ ತೊಂದರೆಗಳು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಹಂಗಾಗಿ ಪೊಲೀಸ್ ಇಲಾಖೆ ಪ್ರತಿಯೊಬ್ಬರಿಗೂ ಕೂಡ ಪೊಲೀಸ್ ವೆರಿಫಿಕೇಶನ್ ಕಡ್ಡಾಯ ಅಂತ ಮಾಡ್ಬಿಟ್ರೆ ಬೆಂಗಳೂರಿನಲ್ಲಿ ಎಷ್ಟೋ ವಲಸಿಗರು ನೆಲೆಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಂಗಾಗಿ ಇದರಲ್ಲಿ ಪೊಲೀಸ್ ಇಲಾಖೆಯವರು ಮತ್ತೆ ಮೇಯರ್ ಇಬ್ರೂ ಕೂಡ ಕಾರ್ಯನಿರ್ವಹಿಸಿದ್ರೆ ಖಂಡಿತ ವಲಸಿಗರು ಬೆಂಗಳೂರು ಬಿಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳಿಂದ ಬಡವರಿಗೆ ತುಂಬಾ ಕಷ್ಟನೇ ಆಗ್ತಾ ಇದೆ. ಯಾಕೆ ಅಂದ್ರೆ ದಿನ ದಿನ ಬಳಕೆ ಅಗತ್ಯ ವಸ್ತುಗಳ ದರ ಜಾಸ್ತಿ, ಡೀಸೆಲ್ ದರ ಜಾಸ್ತಿ, ಟೋಲ್ ದರಗಳು ಜಾಸ್ತಿ, ವೆಹಿಕಲ್ಗಳ ದರ ಜಾಸ್ತಿ, ಈ ರೀತಿ ಹಲವಾರು ದರಗಳನ್ನ ಹೆಚ್ಚಳ ಮಾಡ್ತಿರೋದ್ರಿಂದ ಬಡವರು ಇಡೀ ಶಾಪನೂ ಕೂಡ ಸಿ ಎಂ ಸಿದ್ದರಾಮಯ್ಯ ಅವ್ರ ಮೇಲೆ ಪ್ರಭಾವ ಬೀರ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯ ಅವರು ಬಡವರು ಪರ ನಿಲ್ಬೇಕೇ ಹೊರತು ಕಿತ್ತು ತಿನ್ನೋ ರಾಜಕಾರಣಿಗಳ ಪರ ನಿಲ್ಲಬಾರ್ದು. ಕಿತ್ತು ತಿನ್ನೋ ರಾಜಕಾರಣಿಗಳ ತರ ಸಿ ಎಂ ಸಿದ್ದರಾಮಯ್ಯ ಅವರು ಆಗಬಾರ್ದು ಅನ್ನೋದು ನಮ್ಮ ಆಶಯನೂ ಕೂಡ. ಈ ನಿಲುವು ವಲಸಿಗರ ವಿರುದ್ಧವಾಗಿ ತಗೊಂಡಿರುವಂತ ನಿಲುವು ತುಂಬಾ ಒಳ್ಳೇದು. ಆದಷ್ಟು ಬೇಗ ಇದು ಕಾರ್ಯರೂಪಕ್ಕೆ ಬರಲಿ ಅಂತ ನಾವು ಕೂಡ ಕೇಳ್ಕೊಂತೀವಿ. ಧನ್ಯವಾದ.